ತೊಂಬತ್ತೆಂಟರ ಮಾಡಲ್ ಸರ್ ಇದೆ.
ಹ್ಞೂ ರೀ.
ನಿಮ್ಗೆ ಯಾವುದೇ ರೀತಿ ನಿಮ್ಗೆ ಹಳಿದ್ ಕಾಣಿಸೋದಿಲ್ಲ. ಟಚ್ ಮಾಡ್ಕೊಂಡು ನಾವು ಇದೇ ಕಲರ್ ಮಾಡಿಬಿಡ್ತೀವಿ ಪೂರಾ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೋನಪ್ಪ ಅಂದ್ರೆ ವಿಶೇಷವಾಗಿ ನಮ್ಮ ಮೂಡಲಗಿಯಲ್ಲಿ ಲಕ್ಷ್ಮೀ ವಾಟರ್ ವಾಷಿಂಗ್ ಸೆಂಟರ್ಗೆ ಬಂದಿದ್ವಿ. ಇಲ್ಲಿ ಕೋಲ್ಹಾಪುರ್ ಪೇಂಟರ್ ಅಂತೇಳಿ ಇಲ್ಲಿ ಖ್ಯಾತಿಯಾಗಿದ್ದಾರೆ. ಸೊ ಅವರನ್ನ ಕೂಡ ನಾವು ಮಾತಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್ ತಮ್ಮ ಹೆಸರು ಸರ್?
ಕಾಶಿನಾಥ್ ಜಮಗೆ.
ಓಕೆ ಸರ್, ಯಾವ ಊರಿಂದ ಬಂದಿದ್ದೀರಿ ನೀವು ಇಲ್ಲಿ?
ನಾವು ಚಿಕ್ಕೋಡಿಂದ ಇಲ್ಲಿ ಬಂದೀವಿ ರೀ.
ಚಿಕ್ಕೋಡಿಂದ ಸರ್.
ಹಾಂ, ನಾವು ಇಲ್ಲಿ ಮೂಡಲಿಗೆ ಬಂದು ಮೂರು ವರ್ಷ ಆತ್ರಿ.
ಎಷ್ಟು ದಿನ ಆಯ್ತು ಸರ್ ನೀವು ಶಾಪೆಲ್ಲ ಓಪನ್ ಮಾಡಿ? ಹಾಂ ಹಾಂ
ಹಾಂ, ನಾಳೆ ಡಿಸೆಂಬರ್ಗೆ ಮೂರು ವರ್ಷ ಆಗ್ತೈತ್ರಿ ನಮ್ದು ಇಲ್ಲಿ ಬಂದ.
ಹಾಂ ರೀ
ಮೂಡಲಗಿ ಊರಾಗ ಪೇಂಟರ್ ಕಡಿಮೆದಾರ ಅಂತೇಳಿ ಬಂದು ಇಲ್ಲಿ ವಾ ಬಂದು ಇಲ್ಲೇ ವಾಸ ಮಾಡತ್ತೀವಿ ರೀ.
ಸರ್. ಈಗ ಕೋಲ್ಹಾಪುರ್ ಪೇಂಟರ್ ಅಂತೇಳಿ ನೀವು ಇಟ್ಕೊಂಡ್ರಿ, ಏನು ಸ್ಪೆಷಲ್ ಸರ್ ನಿಮ್ಮ ಕಡೆ?
ನಂದು ಟ್ರೈನಿಂಗ್ ಕೊಲ್ಹಾಪುರಕ್ಕೆ ಐತ್ರಿ, ಪೂನಾಕ್ಕೆ ಐತ್ರಿ.
ಓಕೆ ರೀ. ಹಾಂ
ಪೂನಾ ಅಂತ ಹಾಕಿರ ಸಣ್ಣದ ಅಕ್ಷರ ಆಗ್ತೈತಿ ಅಂತೇಳಿ ಕೊಲ್ಹಾಪುರ ಮಹಾಲಕ್ಷ್ಮಿ ಅಂತೇಳಿ ನಾವು ದೇವ್ರ ಮ್ಯಾಗ ಭಾಳ ಬರ್ತೀರಿ. ಹಿಂಗಾಗಿ ನಾವು ಕೊಲ್ಹಾಪುರ ಪೇಂಟರ್ ಅಂತೇಳಿ ಹೆಸರು ಹಾಕಿಬಿಟ್ಟಿದ್ದೇವೆ.
ಹಾಂ ಹಾಂ ಸರ್, ಇಲ್ಲಿ ವಾಟರ್ ವಾಷಿಂಗ್ ಸೆಂಟರ್ ಓಕೆ ಒಂದೇದು.
ಹಾಂ ರೀ,
ಆಮೇಲೆ ಇಂಟೀರಿಯರ್ ಕ್ಲೀನಿಂಗ ಮತ್ತು ರಬ್ಬಿಂಗ್ ಪಾಲಿಶ್ ಮತ್ತು ಹೆಡ್ಲೈಟ್ ಪಾಲಿಶ್ ಅಂತ ಹಾಕಿದರೆ ಯಾವೆಲ್ಲ ಇಲ್ಲಿ ಸೌಲಭ್ಯಗಳು ಅಂದರೆ ಈ ದ್ವಿಚಕ್ರ ವಾಹನಗಳಿಗೆ ಸೌಲಭ್ಯಗಳು ಏನೇನು ಸಿಗ್ತಾವೆ ಸರ್ ಇಲ್ಲೆಲ್ಲ?
ಹಾಂ ರೀ. ದ್ವಿಚಕ್ರ ವಾಹನಗಳಿಗೆ ಅಂದ್ರೆ ನಿಮ್ಮ ಮನ್ಯಾಗ ರೀ ಲಕ್ಷ್ಮಿ ಅಂತೇಳಿ ಇಟ್ಕೊಂಡು ಕೂತಿರ್ತೀರಿ ಗಾಡಿಗಳು.
ಹೌದು.
ಅವು ಲಕ್ಷ್ಮಿ ಅಂತೇಳಿ ನೀವು ಲಕ್ಷ್ಮಿ ಗತಿ ಇಟ್ಕೊಳಂಗಿಲ್ಲ.
ಹಾಂ
ಅವತ್ರನ್ನ ಮೋರಿ ಒಳಗ ಶೆಡ್ ಒಳಗ ಕೊಳ್ಕೋತ ಹಂಗ ಬಿದ್ದಿರ್ತಾವ.
ಹಾಂ ಹಾಂ
ಹಾ, ಅವು ಹಂಗ ಬೀಳೋದ್ರಿಂದ ಅದು ಲಕ್ಷ್ಮಿ ಅಲ್ರಿ. ಹಾ, ಅವು ಹೆಂಗಿರ್ಬೇಕಂದ್ರ ಟಕಾಟಕ್ ಮುಂದ ಪೋರ್ಚ್ನ್ಯಾಗ ಒಂದು ಕವರ್ ಹಾಕಿ ಹೊಚ್ಚಿ ಯಾರು ಪೌನರ್ ಬಂದಾಗ ಅದನ್ನ ಕವರ್ ತೆಗೆದು ಹಂಗ ಬಿಡ್ಬೇಕು ನೀವು.
ಹಾಂ ಹಾಂ ಓಕೆ ರೀ. ಹಾಂ ಓಕೆ.
ಹಾ, ಅದ್ರಲ್ಲಿ ಏನಾಯ್ತ್ರಿ, ಆ ಗಾಡಿ ನೋಡಿ ಏ ನಮ್ದು ಹಿಂಗೈತ್ರಿ ಇದು ಗಾಡಿ ನಿಮ್ಮದು, ಫಸ್ಟ್ ಲಕ್ಷ್ಮಿ ನಿಮ್ಮದ ಹಿಂಗೈತಿ ಅಂತೇಳಿ ಮಂದಿ ಹೊಗಳ್ಬೇಕ.
ಹಾಂ ಹಾಂ ಓಕೆ.
ಆದ ಒಂದೇದ ಲಕ್ಷ್ಮಿ.
ಹ್ಞೂ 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 ಹೌದು ಸರ್.
ಇದು ಬೈಕ್ ಸಲುವಾಗಿ ರೀ. ಇನ್ನು ಕಾರ್ಗಳಿಗೆ ಏನೈತಿ, ಸೆಕೆಂಡ್ ಹ್ಯಾಂಡ್ಸ್ ಇದ್ದು ಅಂದ್ರೆ ಅದು ಬೇರೆ ಆಗ್ತೈತ್ರಿ.
ಹ್ಞೂ ಹ್ಞೂ
ಫಸ್ಟ್ ಹ್ಯಾಂಡ್ ಇದ್ದು ಅಂದ್ರೆ ಅವು ಲಕ್ಷ್ಮಿ ಇದ್ದು ಅಂದ್ರೆ ನೀವು ರೀಪೇಂಟ್ ಮಾಡಿ, ರೀಪಾಶಿಂಗ್ ಮಾಡಿ, ಇನ್ಸೂರೆನ್ಸ್ ಮಾಡಿ, ಪಿ ಯು ಸಿ ಮಾಡಿ ಇಟ್ಕೋಬೋದು.
ಹ್ಞೂ ಹ್ಞೂ
ನಮ್ಮಲ್ಲಿ ಪಿ ಯು ಸಿ ರೀ ರೀಪಾಶಿಂಗ, ಇಂಟೀರಿಯರ್ ಕ್ಲೀನಿಂಗ, ರಬ್ಬಿಂಗ, ಟಚಪ, ಎಕ್ಸಸರೀಸ್ ಫಿಟ್ ಮಾಡೋದ್ರಿ.
ಹಾಂ ಹಾಂ
ನಮ್ಮಲ್ಲಿ ಸ್ಪಾಟ್ಸ್ ರಿಪ್ಲೇಸ್ ಮಾಡೋದ, ಒರಿಜಿನಲ್ ಪಾರ್ಟ್ಸ್ ತಂದು ಕೊಡೋದ. ರಿಯರ್ ಗಾಡಿಗಳು ನಿಮಗೀಗ ಆ್ಯಂಟಿಕ್ ಪೀಸ್ ಇರ್ತಾವೆ, ಅದ್ರ ಸಾಮಾನುಗಳು ಸಿಗಂಗಿಲ್ಲ, ಅಂಥವೆಲ್ಲ ಅವೈಲೇಬಲ್ ಮಾಡಿ ಕೊಡೋದ.
ಹಾಂ ಹಾಂ ಹಾಂ
ಇಟ್ಟೆಲ್ಲ ಸೌಲಭ್ಯ ಕೊಡ್ತೀವಿ ನಾವು ಕಾರ್ ಸಲುವಾಗಿ.
ಸರ್, ಮೂಡಲ್ಗಿಯಾಗ ವಿಶೇಷ ನಮ್ಮ ಜನರಿಗೆ ಅಂದರೆ ಮೂಡಲಗಿ ಆಯ್ತು, ಮೂಡಲಗಿ ಸುತ್ತಮುತ್ತಲಿನ ಜನರಿಗೆ ಸರ್ ಇಲ್ಲಿ ಇಲ್ಲಿ ವಿಶೇಷವಾಗಿ ಕೆಲವೊಂದು ಬೇರೆ ಕಡೆ ಸಿಗ್ತಾವ ಐಟಮ್ಗಳು, ಅವೆಲ್ಲ ನೀವು ತರಿಸಿ ಹಾಕಿ ಕೊಡ್ತೀರಿ ಸರ್ ಇಲ್ಲೆಲ್ಲ?
ಹಾಂ ರೀ, ಹಾಂ ರೀ. ನಾವು ನಡಕ್ಕೆ ಯಾವುದು ಯಾವುದೇ ರೀತಿ ಕಮಿಷನ್ ಇಡಂಗಿಲ್ಲ ರೀ.
ಹಾಂ ಹಾಂ ಓಕೆ.
ಹಾಂ ಹಾಂ, ಯಾವುದೇ ರೀತಿ ಕಮಿಷನ್ ಇಡಂಗಿಲ್ಲ. ನಮಗೆ ಎಷ್ಟು ಬೇಕಾಗಿರ್ತೈತಿ ಅಷ್ಟು ಅಮೌಂಟ್ ಇಸ್ಕೊಂಡಿರ್ತೀವಿ ರೀ ನಮ್ಮ ಕೆಲಸದ ಬದ್ದಲ್.
ಹ್ಞೂ ಹ್ಞೂ ಅಂದರೆ ಅವ್ರ ಮ್ಯಾಲೆ ಹೊರೆ ಆಗಬಾರ್ದು.
ಇಲ್ಲ ಇಲ್ಲ ಇಲ್ಲ.
ಹಾಂ ಹಾಂ
ಈ ಕೊಲ್ಲಾಪುರದಾಗ ನೀವು ಯಾವುದೋ ಸಾಮಾನು ತೊಗೊಂಡ್ರಿ, ಇಲ್ಲ ಕೊಲ್ಲಾಪುರದಾಗ ಒಂದು ಗಾಡಿ ಪೇಂಟಿಗೆ ಬಿಟ್ರಿ, ಇಲ್ಲ ಕೊಲ್ಲಾಪುರದಾಗ ಯಾವುದೋ ಒಂದು ಎಕ್ಸಸೈಸ್ ಹಾಕಕ್ ಬಿಟ್ರಿ, ಅದ ರೇಟ್ ನಾವು ಇಲ್ಲಿ ತಗೋತೀವಿ ನಿಮ್ಮಲ್ಲಿ.
ಹಾಂ ಓಕೆ. ಹ್ಞೂ ಇಲ್ಲೇ ಅಂದ್ರೆ ಅವ್ರಿಗೆ ಹೋಗು ಬರೋ ಖರ್ಚ ಮತ್ತು ಟೈಮ್ ಉಳಿತೈತಿ.
ಹಾಂ, ಎಸ್ ಉಳಿಬೇಕು, ಎಸ್.
ಓಕೆ.
ಮತ್ತು ಟೈಮ್ ಉಳಿತೈತಿ ಒಂದ್ರಿ.
ಹ್ಞೂ ಹ್ಞೂ
ಇನ್ನೊಂದು ಏನಂದ್ರೆ ನಾವು ಕೊಲ್ಲಾಪುರದ ವಿಶೇಷ ಏನೈತ್ರಲ್ಲ, ಬೆಳಗಾವ್ ಆಗಲಿ ಕೊಲ್ಲಾಪುರ ಮಲ್ಟಿ ಸಿಟಿ ಒಳಗೆ ಏನು ನಿಮಗೆ ಸಿಗ್ತೈತಿ ಅದನ್ನ ಇಲ್ಲಿ ಪ್ರೊವೈಡ್ ಮಾಡಿ ಕೊಡತ್ತೀವಿ ರೀ.
ಹ್ಞೂ ಹಾಂ ಹಾಂ ಮಂದಿಗೆ ಇದು ಗೊತ್ತಿಲ್ಲ ರೀ ಇದು ಎರಡು ದಿವಸ.
ಹಾಂ, ಇದು ಗೊತ್ತಿಲ್ಲ. ಹಾಂ, ಗೊತ್ತಿಲ್ಲ.
ನೋಡ್ರಿ ವೀಕ್ಷಕ ಬಂಧುಗಳೇ, ನಾವು ವಿಡಿಯೋ ಮಾಡೋದು ಲೇಟ್ ಆಗೈತಿ, ದಯವಿಟ್ಟು ಕ್ಷಮೆ ಇರಲಿ. ಮೂಡಲಗಿ ಒಳಗೆ ಏನು ದ್ವಿಚಕ್ರ ಆತು ಮತ್ತು ನಿಮಗೆ ನಾಲ್ಕು ಗಾಲಿಗಳ ವಿಶೇಷವಾದ ಏನು ಟ್ರ್ಯಾಕ್ಸ್ ಆಗ್ಬೋದು, ಜೀಪ್ ಆಗ್ಬೋದು, ಬೈಕ್ ಆಗ್ಬೋದು, ಇನ್ನಿತರ ಎಲ್ಲ ಕಂಪ್ನಿಗಳು ವೆಹಿಕಲ್ಗಳದ್ದು ಪೇಂಟಿಂಗ್ ಮಾಡುವುದಷ್ಟೇ ಅಲ್ಲದೆ ಒಳಗಿನ ಪಾರ್ಟ್ಸ್ಗಳು ಸಹಿತ ನಿಮಗೆ ಕಡಿಮೆ ಸಮಯದಲ್ಲಿ ಅದನ್ನು ಫಿಟ್ ಮಾಡುವಂಥ ಕೆಲಸವನ್ನು ಮಾಡಿಕೊಡ್ತಾರೆ. ಸೊ ಇವ್ರ ಕೆಲಸನೂ ಸರ್ ಸರ್ ಈಗ ಇಲ್ಲಿ ಕೊಟ್ರೆ ಅಲ್ಲೇ ಇಟ್ಕೊಂಡು ಕುಂಡಿರ್ತಾರೋ ಅನ್ನುವಂಥದ್ದೊಂದು ಬ ಐತಿ, ಅದಕ್ಕೆ ಹೆಂಗೆ ಸರ್ ಈಗ?
ಹಾ, ಅದೇನೈತಿ ಹೇಳ್ತಾನ ಕೇಳಿ ಸರ್, ಕ್ಲೈಮೇಟ್ ನೋಡ್ಬೇಕ್ರಿ, ಮಟೀರಿಯಲ್ ನೋಡ್ಬೇಕ್ರಿ, ಎಕ್ಸೆಸರೀಸ್ ಹಾಕುವ ಎಕ್ಸೆಸರೀಸ್ ಫಿಟ್ ಮಾಡೋ ಅದೊಂದು ನೋಡ್ಬೇಕ್ರಿ.
ಹಾಂ ಹೌದು ಹೌದು ಹಾಂ ಹಾಂ ಹಾಂ
ಮುಂದಿನ ಅವ್ರ ಪ್ರೊವೈಡರ್ಗಳಿಗೆ ಕೊಡ್ಬೇಕ್ರಿ ನಮಗ. ಅದು ಕೂಡ ಹಾ ಹಾ ಅವ್ರ ಮುಂದಿನ ಅವ್ರ ಅನುಕೂಲ ಇರಂಗಿಲ್ಲ.
ಹೌದು, ಅಂದ್ರೆ ನೀವು ಒಟ್ಟ ಕೈ ಹಚ್ಚಂಗಿಲ್ಲ ಇಲ್ಲಿ, ಅವರು ಕೈ ಹಚ್ಬೇಕಲ್ಲಿ. ಹ್ಞೂ
ಮಾಲಕರ ಪೇಮೆಂಟ್ ಇಶ್ಯೂಗಳು ಇರ್ತಾವು.
ಹಾಂ
ಈ ದಂಧೆ ಒಳಗ ನಾವು ಪ್ರಾಫಿಟ್ನ್ಯಾಗ ಮಾಡತಿಲ್ಲ.
ಹಾಂ ಹಾಂ ಅದ ಟೈಮ್ ತಗೋತೈತಿ, ಪರ್ಫೆಕ್ಟ್ ಮಾಡ್ತೀವಿ.
ಹಾ, ಇಲ್ಲ, ನಾವು ಪ್ರಾಫಿಟ್ನ್ಯಾಗ ಮಾಡತಿಲ್ಲ, ನಾವು ನಮ್ಮ ಹೊಟ್ಟಿ ನಡ್ಸೋ ಪೂರ್ತಿ ಕಷ್ಟ ಮಾಡತ್ತೀವಿ.
ಹಾಂ ಓಕೆ
ಯಾಕ ಟ್ಯಾಲೆಂಟೆಡ್ ಅದೀವಿ ಅಂತೇಳಿ ನಮಗೆ ಇದು ಮಾಡ್ಬೇಕಂತಲ್ಲ, ನಮ್ಮ ಹಾಬಿ ಅಂತ ನಾವು ಮಾಡತ್ತೀವಿ.
ಓಕೆ
ನಾವು ಹಾಬಿ ಅಂತ ಮಾಡತ್ತೀವಿ. ನಮಗೆ ಏನ್ ಬೇಕಾಗೈತಿ ಅಂದ್ರೆ ಮುಂದಿನವ್ರ ಪೇಮೆಂಟ್ ಎಷ್ಟು ಮಟ್ಟಿಗೆ ಸ್ಪೀಡ್ ಆಗಿ ಕೊಡ್ತಾರೋ ಅಷ್ಟ್ರ ಮಟ್ಟಿಗೆ ಅವ್ರ ಗಾಡಿ ಒಪ್ಪಿಸಿ ಕೊಡ್ತೇವೆ ನಾವು.
ಓಕೆ ಹ್ಞೂ ಹ್ಞೂ
ಒರಿಜಿನಲ್ ಪೇಂಟ್ದಾಗ, ಒರಿಜಿನಲ್ ಪಾರ್ಟ್ಸ್ ಒಳಗ, ಒರಿಜಿನಲ್ ಕ್ವಾಲಿಟಿ ಒಳಗ, ಒರಿಜಿನಲ್ ಮಟೀರಿಯಲ್ ಒಳಗೆ ಕೊಡ್ಬೇಕಾದ್ರೆ ಇಂತಿಷ್ಟು ದಿವಸ ಟೈಮ್ ತಿಂತೈತ್ರಿ.
ಟೈಮ್ ತಗೋತೈತಿ.
ಹಾ, ಯಾಕಂದ್ರೆ
ಹಾಂ ಸರ್, ಈಗ ಸ್ಪೆಷಲ್ ಆಗಿ ಕೆಲವೊಂದು ಮೆಟೀರಿಯಲ್ಗಳು ಬೇರೆ ಕಡೆಯಿಂದ ತರಿಸಿರ್ತೀವಿ ಸರ್, ಅವೊಂದು ನಾಲ್ಕೈದು ಐಟಮ್ಗಳು ಹೆಸರು ಹೇಳಿ ಸರ್.
ಹಾ
ಅಂದ್ರೆ ಈಗ ಪಾಲಿಶಿಂಗ್ ಆಗ್ಬೋದು, ಆಮೇಲೆ ಶೈನಿಂಗ್ ಹೆಂಗೆ ಹೆಂಗೆ ಬರ್ತಾವಲ್ಲ.
ಹಾ ಈಗ ಈಗ ನಾವು ಟೈರ್ ಪಾಲಿಶಿಗೆ ನೀವು ಮಲ್ಟಿ ಸಿಟಿ ಒಳಗ ಕಾರ್ ಮಾಫಿಯಾ, ಬ್ರೋಟೋಮೋಟಿವಾ, ಆಮೇಲೆ ಕಾರ್ ಸ್ಪಾ ಇಂಥವೆಲ್ಲ ನೋಡಿರ್ತೀರಿ.
ಹ್ಞೂ ಹಾಂ ಹಾಂ
ಹಾ, ಆ ಟೈಪ್ ನಮ್ದೇನಿಲ್ಲ. ಅಲ್ಲಿ ಮಟೀರಿಯಲ್ ಯೂಸ್ ಆಗುವಂಥ ಮಟೀರಿಯಲ್ ನಮ್ಮ ಅಂಗಡಿಯಾಗ ಸಿಗ್ತಾವ. ಹಾ, ನಾವು ಟೈರ್ ಪಾಲಿಶ್ ಟೈರ್ ಪಾಲಿಶ್ ಆದ್ರೂ ಏಳುವರೆ ಸಾವಿರ ರೂಪಾಯಿಗೆ ಐದು ಲೀಟರ್ ಬರ್ತೈತ್ರಿ.
ಓಕೆ, ಅಂದ್ರೆ ನೀವು ಎಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ ಕಂಪ್ನಿಗಳು. ಹಾಂ ಹಾಂ ಓಕೆ ಹಾಂ ಹಾಂ High quality.
ಅದನ್ನು ಯೂಸ್ ಮಾಡ್ತೀವಿ ನಾವು, ಹೈ ಕ್ವಾಲಿಟಿ. ಹಾ, ಆಮೇಲೆ ಡ್ಯಾಶ್ ಬೋರ್ಡ್ ಪಾಲಿಶ್ ಅದು ಏಳುವರೆ ಸಾವಿರ ರೂಪಾಯಿಗೆ ಐದು ಲೀಟರ್ ಸಿಗ್ತೈತ್ರಿ, ಅಂಥದ್ದು ಯೂಸ್ ಮಾಡ್ತೇವೆ.
ಹಾಂ ಓಕೆ
ನಾ ರೊಕ್ಕ ಯಾಕೆ ಮಾತಾಡತ್ತನಂದ್ರಿ, ಅದು ಒಮ್ಮೆ ಬಲ್ಕ್ದಾಗ ತಂದಿರ್ತೀವಿ, ನಮ್ ಕಡಿಮೆನೂ ಆಗಿರ್ತೈತಿ.
ಹೌದು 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 ಹೌದು
ಆದ್ರೆ ನಾವು ಅಂಥ ಕ್ವಾಲಿಟಿ ಯೂಸ್ ಮಾಡ್ತೇವೆ.
ಹಾಂ ಹಾಂ
ಯಾರಿಗೆ ನಮ್ಮ ಜೊತೆ ಯಾರ ಜೊತೆ ನಮ್ಮ ಜೊತೆ ಯಾರು ಪ್ರೀತಿಲಿ ಇರ್ತಾರೋ, ಯಾವ ಕಸ್ಟಮರ್ ಚಲೋ ಇರ್ತಾರೋ, ಜೆನ್ಯೂನ್ ಕಸ್ಟಮರ್ಗೆ ನಾವು ಪ್ರೀತಿಲಿ ಹಚ್ಚಿ ಕೊಡ್ತೇವೆ.
ಹಾಂ ಹಾಂ ಹಾಂ
ಇವತ್ತಿನ ತನಕ ಒಂದು ಎರಡ್ನೂರು ಪ್ಲಸ್ ಗಾಡಿಗಳು ಕಲರು ಮಾಡಿದೀವು, ಪಾಲಿಶು ಮಾಡಿದೀವು, ಅವ್ರ ಕೆಲಸನೂ ಮಾಡಿಕೊಟ್ಟೆವು.
ಹ್ಞೂ ಹ್ಞೂ
ಯಾರ್ದೇನು ತಕರಾರಿಲ್ಲ. ತಕರಾರು ಏನಿರ್ತೈತಿ ಅಂದ್ರೆ ರೀ, ಹೋಗುವಾಗ ಅಮೌಂಟ್ ಒಂದು ಕಡಿಮೆ ಕೊಡ್ತಾರೆ.
ಹಾಂ
ನಾವು ಗಾಡಿ ಕ್ಲೈಮೇಟ್ ನೋಡಿ ಅದನ್ನ ನೋಡಿ ಯಾವ್ದ್ರ ಗಾಡಿ ಹಿಡಿದಿರ್ತೇವೆ, ಕೈಯಾನ್ ಕೆಲಸ ಇರ್ತಾವ ಅಂತೇಳಿ ಒಂದು ಡಿಲೇ ಮಾಡಿರ್ತೀವಿ.
ಹೌದು ಹೌದು ಹೌದು
ಇದೊಂದು ತಕರಾರು ಬಿಟ್ರೆ ನಮ್ಮ ಕಡೆ ಇನ್ನೂ ತನಕ ಯಾವ ತಕರಾರು ಬಂದಿಲ್ಲ.
ಓಕೆ
ಗ್ಯಾಲಿಯನ್ ಪತ್ರ ಮೇಲೆ ಗ್ಯಾಲಿಯನ್ ಪತ್ರ ಇರ್ತೈತಿ ಗಾಡಿಗಳದು, ಗ್ಯಾಲಿಯನ್ ಪತ್ರ ಇರ್ತೈತಿ.
ಹ್ಞೂ
ಅದ್ರ ಮೇಲಿಂದ ನಮ್ಮಲ್ಲಿ ಕಲರ್ ಕೀಳಂಗಿಲ್ಲ.
ಹಾಂ ಓಕೆ
ಹಾ ಹಾ ಈಗ ಟಾಟಾ ಏಸ್ ಆಗಲಿ, ನೀವು ಪಿಕಪ್ ಆಗಲಿ, ಈ ಟೈಪ್ದ ಗಾಡಿಗಳಾಗಲಿ, ಟ್ರಕ್ ಆಗಲಿ ನೋಡಿರ್ಬೋದು ನೀವು.
ಹ್ಞೂ ಹ್ಞೂ
ಗಾಡಿ ಮ್ಯಾಗಿಂದ ಪತ್ರದ ಮ್ಯಾಗಿಂದ ಕಲರ್ ಕಿತ್ತಿರ್ತೈತಿ.
ಸರ್, ಅಂದ್ರೆ ನೀವು ಹೇಳೋದು ಏನು ಕಂಪ್ನಿ ಕ್ವಾಲಿಟಿ ಏನು ಹಾಕಿರ್ತಾರಲ್ಲ ಅದದ್ದ ನೀವು ರೆಡಿ ಮಾಡ್ತೀರಿ.
ಹಾ, ಆ ಟೈಪ್ ಕೊಡ್ತೇವೆ.
ಅದ್ರ ಗೊತ್ತು ಹಿಡ್ಯಾಕನು ಅವ್ರು ಹಿಂದೇಟ್ ಹಾಂ ಇದನ್ನ ಸೆಕೆಂಡ್ ಟೈಮ್ ಪೇಂಟಿಂಗ್ ಮಾಡ್ಸಾರಪ್ಪ ಅನ್ನೋದು ಗೊತ್ತಾಗಂಗಿಲ್ಲ.
ಎಸ್ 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 ಹಾ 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 ಮತ್ತು ಲೋ ಬಜೆಟ್ದಾಗ ಪೇಂಟಿಂಗ್ ಇರ್ತಾವ, ಅವ್ರನ್ನಂತೂ ಆ ಲೋ ಅವ್ರು ಎಷ್ಟು ಅಮೌಂಟ್ ಇರ್ತೈತಿ ಅಷ್ಟು ಪ್ರಕಾರನ ಮಾಡ್ಬೇಕಾಗ್ತೈತಿ.
ಹ್ಞೂ ಹ್ಞೂ
ಈಗ ಹತ್ತು ಸಾವಿರಕ್ಕೂ ಮಾಡಿ ಕೊಡಂತಾರೆ ಪಾಪ, ಇಲ್ಲ ಅನ್ನಕ್ ಬರೋದಿಲ್ಲ. ಹದಿಮೂರು ಹದಿಮೂರು ಸಾವಿರಕ್ಕೂ ಮಾಡಿ ಕೊಡಂತಾರೆ, ಇಲ್ಲ ಅನ್ನಕ್ ಬರೋ ಮಟೀರಿಯಲ್ ಹತ್ತೈತಿ ಹತ್ತು ಹನ್ನೊಂದು ಸಾವಿರ ರೂಪಾಯಿ ಐತಿ.
ಹ್ಞೂ ಹ್ಞೂ ಹ್ಞೂ
ಸುಮ್ ಏನ ಆ ಗಾಡಿ ನೋಡಿ ಮತ್ತೊಂದು ಗಾಡಿ ಬರ್ತಾವ ಅಂತೇಳಿ ಮಾಡ್ಕೋತ ಹೋಗೋದು ಅಷ್ಟೇ.
ಸರ್, ಏನಪ್ಪ ಅಂದ್ರೆ ಇಲ್ಲಿ ತನಕ ಮೂಡಲ್ಗಿಂದ ಎಷ್ಟು ಕಿಲೋಮೀಟರ್ ದೂರಿಂದ ಬಂದು ಇಲ್ಲಿ ನಿಮ್ ಕಾಯಂ ಕಸ್ಟಮರ್ ಆಗಿದ್ದಾರೆ ಸರ್?
ಕುಲ್ಗುಡದವ್ರು ಬಂದಾರ್ರಿ, ಫಸ್ಟ್ ಕ್ಲಾಸ್ ಜಾಂಡಿಯರ್ ಟ್ಯಾಕ್ಟರ್ ಗಿಕ್ಟರ್ ಮಾಡ್ಕೊಂಡು ಹೋದ ಹೋದವ್ರು ಅದಾರು.
ಹಾಂ ಹ್ಞೂ
ಇದರಿಂದ ಬಂದವ್ರು ಅದಾರು. ಈ ನಮ್ಮ ಚಿಪ್ಪಲ್ಕಟ್ಟಿಂದ ಬಂದು ಟ್ರ್ಯಾಕ್ಟರ್ ಗಿಕ್ಟರ್ ಮಾಡ್ಕೊಂಡು ಹೋದವ್ರು, ಅಷ್ಟು ದೂರಿಂದ ಬಂದವ್ರು ಅದಾರು.
ಓಕೆ.
ಆಮೇಲೆ ಸೌಸ್ ಸತ್ತಿ ಸೌದಿ ಸೌತಿ ಸೌದಿ ಅಲ್ಲಿಂದ ಬಂದು ನಮ್ಮ ಕಡೆ ಪಿಕಪ್ ಅದು ಕಲರ್ ಮಾಡಿಸ್ಕೊಂಡು ಹೋದವ್ರು ಅದಾರು.
ಸತ್ತಿ ಸೌದಿ, ಹಾಂ. ಹ್ಞೂ ಹ್ಞೂ ಸರ್, ನಮ್ಮ ವಾಹನವನ್ನು ನಿಮ್ಮ ಕಡೆ ತಂದಿಟ್ಟಿವಿ, ಎಲ್ಲ ಕೆಲಸ ಮುಗಿದ ಮೇಲೆ ಏನಾರ ಡಿಸ್ಕೌಂಟ್ ಕೊಡ್ತೀರಾ ಸರ್?
ನಾವು ಡಿಸ್ಕೌಂಟ್ ಅನ್ನಕ್ಕೆ ಏನೈತ್ರಿ, ಟೈರ್ ಪಾಲಿಶ ಡ್ಯಾಶ್ ಬೋರ್ಡ್ ಪಾಲಿಶ ನಾ ಫ್ರೀಯಾಗಿ ಮಾಡ್ತೇನೆ ಯಾವಾಗಲೂ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಏನು ಹೇಳೋದಂದ್ರೆ, ನಾವು ಅವ್ರಿಗೆ ಅವ್ರು ನಮ್ಮ ಕಡೆ ಗಾಡಿ ಬಿಟ್ಟಿರ್ತಾರಂದ್ರೆ ಅವ್ರು ನಮ್ಮ ರೆಗ್ಯುಲರ್ ಕಸ್ಟಮರ್ ಇದ್ದಂಗೆ ರೀ.
ಹಾಂ
ನಾಳೆ ಫ್ಯೂಚರ್ದಾಗ ಒಂದು ಕ್ರ್ಯಾಚಸ್ ಆಗಲಿ, ಒಂದು ಯಾವುದೋ ಪಾರ್ಟ್ಸ್ ಅವ್ರಿಗೆ ಸಿಗದೇ ಇರಲಿ, ಏನೋ ಇರಲಿ, ಅವಾಗ ಅವ್ರು ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಏನು ಮಾಡ್ತಾನೆ, ನಾನು ಅವೈಲೇಬಲ್ ಮಾಡಿ ಕೊಡ್ತಾನೆ.
ಹ್ಞೂ ಹ್ಞೂ ಅಂದ್ರೆ ನಿಮ್ಮನ್ನ ಹುಡುಕಾಡ್ಕೊಂಡು ಬರ್ಬೇಕಾರೆ ಸರ್ ಅವ್ರು, ಹಂಗೈತಿ.
ಹಾಂ ಹಾಂ ಸರ್ವಿಸ್ ಕೊಡ್ತಾನೆ ರೀ ನಾ ಇದನ್ನು.
ಹಾಂ, ಓಕೆ. ಹ್ಞೂ ಹ್ಞೂ
ಅವ್ರ ಮನೆ ತಕ ಹೋಗಿ ಗಾಡಿಗಳು ನೋಡಿ ಅವ್ರದ್ದು ಎಸ್ಟಿಮೇಟ್ ತೊಗೊಂಡು ಅವ್ರಿಗೆ ಎಸ್ಟಿಮೇಟ್ ಕೊಟ್ಟು ನಾ ಬಂದು ಅವ್ರ ಇಷ್ಟ ಇದ್ರೆ ಅವ್ರು ಬಂದು ನನ್ನ ಕಡೆ ಮಾಡ್ಸ್ಕೊಬೋದು. ನಾ ಮನೆ ತಕ ಬಂದು ವಿಸಿಟ್ ಕೊಡ್ತೇನೆ ರೀ.
ಹ್ಞೂ ಹ್ಞೂ
ಟ್ರ್ಯಾಕ್ಟರ್ ಡೆಬ್ಬಿ ಟ್ರ್ಯಾಕ್ಟರ ಟ್ರ್ಯಾಕ್ಟರ್ ಕೋಟಿಂಗ್ ಮಾಡೋದು ಭಾಳ ವಿಶೇಷ ಐತ್ರಿ ನಿಮ್ಗೆ ಹೇಳ್ತೇನೆ ರೀ.
ಹಾಂ ಹಾಂ ಓಕೆ ರೀ.
ಈಗ ಹತ್ತು ಹನ್ನೊಂದು ವರ್ಷದ ಟ್ರ್ಯಾಕ್ಟರ್ಗಳು ಅದಾವು, ಕಲರ್ ಮಾಡ್ಸೋದು ಬೇಡ ಅಂತೇಳಿ ಎಲ್ಲರೂ ಹಂಗೆ ಮನ್ಯಾಗ ಇಟ್ಕೊಂಡು ಕೂತಿರ್ತಾರೋ, ಅವ್ರಿಗೆ ಟೈಮ್ ಸಿಗುದಿಲ್ಲ.
ಹೌದು ಹೌದು. ಹ್ಞೂ
ಒಮ್ಮೆ ಟ್ರ್ಯಾಕ್ಟರ್ ಬಿಟ್ರೆ ನಾವು ಎಂಟು ಹತ್ತು ದಿವ್ಸನಾಗ ಕಲರ್ ಮಾಡಿ ಕೊಟ್ಟದ್ದು ಹಿಸ್ಟ್ರಿ ಐತಿ ನಮ್ಮ ಕಡೆ.
ಓಕೆ.
ಮೂರು ನಾಲ್ಕು ದಿವಸ ಒಂದ ದಿವ್ಸನಾಗ ಕಲರ್ ಮಾಡಿ ಕೊಟ್ಟದ್ದು ಹಿಸ್ಟ್ರಿ ಐತಿ ನಮ್ಮದು.
ಹ್ಞೂ ಹ್ಞೂ
ಹಾಂ, ಪೇಮೆಂಟ್ ನೀವು ಹೆಂಗೆ ಮಾಡ್ತೀರಿ ಹಂಗೆ ಹಿಂಗೆ ಮಾಡಿದ್ ನಮ್ಮ ಕಡೆ ಹಿಸ್ಟ್ರಿ ಐತ್ರಿ.
ಹ್ಞೂ
ಆದ್ರೆ ಈಗ ಏನಾಗೈತಿ, ಕಲರ್ ಮಾಡಿಸೋದು ಲೇಟ್ ಆಗ್ತೈತಿ, ಬ್ಯಾಡ ರೊಕ್ಕ ಹೆಚ್ಚಾಗ್ತೈತಿ ಅಂತ ಅನವ್ರ ಅದನ್ನ ಅಲ್ಲಿದ ಅಲ್ಲೇ ಒರಿಜಿನಲ್ ಪೇಂಟ್ನ್ಯಾಗ ಟಚ್ ಅಪ್ ಮಾಡಿ ಅದನ್ನ ಕೋಟಿಂಗ್ ಮಾಡಿಸ್ಬಿಟ್ರೆ ಹಾಂ ನಿಮಗೂ ಎಸ್ ಎಸ್ ಈಗ ಮತ್ತೆ ಹತ್ತು ವರ್ಷ ಹೊಸದಾಗ್ತೈತಿ.
ಹ್ಞೂ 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 ಮತ್ತೆ ಹೊಸಾದು ಕಾಣಿಸ್ತೈತಿ.
ಹಾಂ, ಕಲರ್ ಮಾಡ್ಸೋದು ಬ್ಯಾಡ ಅನ್ನವ್ರ ಅದನ್ನ ಬರೀ ಜಸ್ಟ್ ಕೋಟಿಂಗ್ ಮಾಡಿಸಿದ್ರೆ ಸಾಕ್ರಿ.
ಹಾಂ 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 ಕರೆಕ್ಟ್ ಸರ್. ಹ್ಞೂ ಹ್ಞೂ ಹ್ಞೂ
ಕೋಟಿಂಗ್ ಒರಿಜಿನಲ್ ಮಾಡಿಸ್ಬೇಕಷ್ಟ. ಹಾಂ, ಒರಿಜಿನಲ್ ಹಾಂ ಒರಿಜಿನಲ್ ನಾವು ಇಟ್ಟಿರ್ತೀವ್ರಿ, ನಾವು ಮಾಡ್ತೇವೆ.
ಒರಿಜಿನಲ್ ಮಾಡಿಸ್ಬೇಕು. ಹ್ಞೂ ಹ್ಞೂ ಅದನ್ನು ನೀವು ಮಾಡಿಕೊಡ್ತೀರಿ.
ಹಾಂ ಹಾಂ
ಓಕೆ ಸರ್, ತಮ್ಮ ಮಾಹಿತಿಗಾಗಿ. ಸೊ ಏನಪ್ಪ ಅಂದ್ರೆ ಈಗ ನಾವು ಒಂದು ಇಷ್ಟೊತ್ತು ನಾವು ಇದ್ರ ಬಗ್ಗೆ ಮಾತಾಡಿದ್ವಿ.
ಹಾಂ
ಇನ್ನೇನಂದ್ರೆ ನಿಮ್ಮ ವರ್ಕ್ ಬಗ್ಗೆ ನಾವು ನೋಡ್ಬೇಕೈತಿ.
ಹಾಂ
ಹಾಂ, ಆ ಪ್ರಿಯ ವೀಕ್ಷಕರೇ, ಈಗ ಅವ್ರ ವರ್ಕನ್ನು ನೋಡೋಣ. ಹಾಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಮೂಡಲಗಿ ಮೂಡಲ್ಗಿಂದ ಒಟ್ಟ ಜಸ್ಟ್ ನೀವು ಗುರ್ಲಾಪುರಕ್ಕೆ ಪಾಸ್ ಆಗುವ ಹೊತ್ನ್ಯಾಗ ಲಕ್ಷ್ಮೀ ವಾಟರ್ ವಾಷಿಂಗ್ ಸೆಂಟರ್ ಐತಿ ಇಲ್ಲಿ. ಇಲ್ಲೆಲ್ಲ ನೋಡೋದು ಬೋರ್ಡು ಹಚ್ಚಿದ್ದಾರೆ. ಇಲ್ಲೊಂದು ಟಿಶ್ಯೂ ಒಂದು ಕಾಣ್ತೈತಿ, ಅದನ್ನ ಕೊನೆ ವಿಡಿಯೋದಲ್ಲಿ ನಾವು ಹಾಕ್ತೀವಿ ಸ್ಥಳ ಮತ್ತು ಜೊತೆಗೆ ಫೋನ್ ನಂಬರ್ ಕೂಡ ಹಾಕ್ತೀವಿ. ಸೊ ಈಗ ಅವ್ರದ ವರ್ಕನ್ನು ನೋಡೋಣ ಸರ್. ಸರ್, ಇಲ್ಲಿ ಬಜಾಜ್ ಗಾಡಿ ನಿಂತೈತಿ, ಅದು ಎಷ್ಟು ವರ್ಷದ ಹಳಿದ ಬಂದೈತೆ ಸರ್ ನಿಮ್ಮ ಕಡೆ?
ಇದು ತೊಂಬತ್ತೆಂಟರ ಮಾಡಲ್ ಸರ್ ಇದೆ.
ಹ್ಞೂ ರೀ.
ಇದು ಚಿಕ್ಕೋಡಿ ಜೆನ್ಯೂನಿ ಕಸ್ಟಮರ್ ಕೊಟ್ಟು ಕಳ್ಸ್ಯಾರ ರೀ, ಚಿಕ್ಕೋಡಿಂದ ಕಳ್ಸ್ಯಾರ ರೀ.
ಹಾಂ, ಚಿಕ್ಕೋಡಿನ ಬಂದೈತೆ ರೀ.
ಹಾಂ, ಚಿಕ್ಕೋಡಿಂದ ಬಂದೈತಿ.
ಚಿಕ್ಕೋಡಿ ಎಷ್ಟು ಕಿಲೋಮೀಟರ್ ಆಗತ್ತೆ ಸರ್ ಇಲ್ಲಿಂದ?
ಇಲ್ಲಿಂದ ಒಂದು ಐವತ್ತು ಕಿಲೋಮೀಟರ್ ಆಗೈತ್ರಿ.
ಐವತ್ತು ಕಿಲೋಮೀಟರ್ ಸರ್.
ಹಾಂ, ಐವತ್ತು ಐವತ್ನಾಲ್ಕು ಇತ್ರದ್ರಿ.
ಸರ್, ಏನೇನು ವರ್ಕ್ ಐತೆ ಸರ್ ಈಗ?
ಇಂಜನ್ ಚಾಲೂ ಐತ್ರಿ, ಗಾಡಿ ಚಾಲೂ ಐತ್ರಿ. ಇದು ಅವ್ರ ಮನಿ ಲಕ್ಷ್ಮಿ ಐತ್ರಿ.
ಹ್ಞೂ ರೀ.
ಹಾಂ, ಅವ್ರ ಮನಿ ಲಕ್ಷ್ಮಿ ಹಿಂಗೆ ನಿಲ್ಸಿಟ್ಟಿದ್ರು, ಮಳ್ಯಾಗೆಲ್ಲ ಕೊಳ್ಯಾತಿತ್ರಿ.
ಹ್ಞೂ
ಇದನ್ನ ಈಗ ತಂದಂಗೆ ಮಾಡಿ ಕೊಡ್ಬೇಕಾಗೈತ್ರಿ ಶೋರೂಮ್ದಿಂದ.
ಓಕೆ ಸರ್, ಎರಡು ದಿವಸ ಆಯ್ತು ಈಗ ಅವ್ರು ಹಚ್ಚಿಗ?
ಅವ್ ಅವ್ ಈಗ ಹಚ್ಚಿ ಹೋಗಿ ನಾವು ಬಿಚ್ಚಿಲ್ರಿ, ಯಾಕಂದ್ರೆ ಇದ್ರದ್ದು ಮಟೀರಿಯಲ್ ರಿಯರ್ ಪಾರ್ಟ್ಸ್ ಅದಾವ್ರಿ.
ಹಾಂ ಹಾಂ
ಪಾರ್ಟ್ಸ್ ಬರ್ತಕ ಬಿಚ್ಚಿ ಈ ಟೈಪ್ ಇಡೋದ್ರಿಂದ ಚಲೋ ಅನ್ಸೋದಿಲ್ರಿ, ಅದಕ್ಕೆ ಹಿಂಗೆ ಇಟ್ಟಿದೀವ್ರಿ.
ಹೌದೌದು.
ಈ ಈ ಗಾಡಿ ಅವಾಗ ಬರ್ತಿತ್ರಿ ಹದಿನೇಳು ಸಾವಿರ ರೂಪಾಯಿಗೆ.
ಹಾಂ ಹಾಂ ಹೌದು.
ಹಾಂ, ಈಗ ಅವ್ರ ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಪ್ಯೂ ಕಲರ್ದಾಗ, ಒರಿಜಿನಲ್ ಕಲರ್ದಾಗ, ಆರ್ ಸಿ ಕಲರ್ದಾಗ ಪೇಂಟ್ ಮಾಡ್ಸತ್ತಾರ ಇದನ್ನ.
ಹಾಂ ಹಾಂ Correct sir.
ಇದು ನಮ್ದು ಟೂ ಟ್ವೆಂಟಿ ಪಲ್ಸರ್ ಐತ್ರಿ.
ಹಾಂ ಸರ್.
ಇದ್ರದ ಚಸ್ ಪೇಂಟ ಬಾಡಿ ಪೇಂಟಿಗೆ ಬಂದೈತ್ರಿ.
ಹಾಂ.
ಈಗ ಒಂದು ಎಂಟು ದಿವಸ ಆತ್ರಿ, ಈಗ ರೆಡಿ ಆಗತೈತ್ರಿ ಇದ.
ಅಂದರೆ ಪಾರ್ಟ್ಸ್ ಏನು ಕಡಿಮೆ ಇದ್ದಾವ ಸರ್ ಈ ಸದ್ಯ?
ಹಾಂ, ಇದ್ರ ಪಾರ್ಟ್ಸ್ ಕಡಿಮೆ ಬಿದ್ದಾವ್ರಿ. ಇದ್ರು ಟ್ಯಾಂಕ್ದು ನಟ್ ಇಲ್ಲ ಆಗ್ಯಾವ್ರಿ.
ಹಾಂ ಹಾಂ ಓಕೆ
ಆಮೇಲೆ ಸು ಬೂಚ್ ಇಲ್ಲ ಆಗೈತ್ರಿ. ಆಮೇಲೆ ಕೀಲಿ ಲಾಕ್ದು ಸೆಟ್ ಇಲ್ಲ ಆಗೈತ್ರಿ. ಅವ್ರ ಮಾಲಕರು ತರಿಸ್ಕೊಡ್ಬೇಕ್ರಿ, ಅವ್ರು ತರಿಸಿದ ನಂತರ ಅವ್ರಿಗೆ ಹಾಕಿ ಫಿಟ್ ಮಾಡಿ ಕೊಡ್ತೇವೆ.
ಓಕೆ ಸರ್.
ಈಗ ಇದು ಈ ಗಾಡಿ ಏನೈತ್ರಲ್ಲ, ನಿಮ್ಗೆ ಇಲ್ಲಿ ತೋರಿಸ್ತೀನಿ, ನಾನು ಹೊಚ್ಚಿಟ್ಟಿದ್ದೀನಿ, ಡಸ್ಟ್ ಬರ್ತೈತಿ ಅಂತ ಹೊಚ್ಚಿಟ್ಟಿದ್ದೇನೆ ರೀ.
ಹಾಂ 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 ರೀ.
ಇದು ಸಿ ಟಿ ಹಂಡ್ರೆಡ್ ಐತ್ರಿ. ಹಾಂ, ಇವೆಲ್ಲ ಆರ್ ಸಿ ಬುಕ್ ಮ್ಯಾಗ ಏನಿರ್ತಾವ ಅವ ಕಲರ್ ಮಾಡ್ತೇವೆ ರೀ, ಅದ್ರ ನೋಡೇ ಮಾಡ್ತೇವೆ ರೀ.
ಓಕೆ.
ಹಾಂ, ಮತ್ತು ನಾಲ್ಕು ಮಂದಿ ಕೇಳೇ ಮಾಡ್ತೇವೆ ರೀ.
ಹಾಂ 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 ಹಾಂ
ಯಾಕಂದ್ರೆ ಅದು ನಾಳೆ ಆರ್ ಟಿ ಒ ಪೊಲೀಸ್ ಗಿಲೀಸ್ ಕೇಸ್ ಆಗಬಾರ್ದು ಅಂತ ಈ ಟೈಪ್ ನಾವು ಎಚ್ಚರಿಕೆಯಿಂದ ಮೊದಲಿಂದ ನಮ್ಗೆ ಅಫೆನ್ಸ್ ಅಂದ್ರೆ ಏನು ಅನ್ನೋದು ನಮ್ಗೆ ಗೊತ್ತೈತ್ರಿ.
ಹೌದು. ಹ್ಞೂ ಹ್ಞೂ ಹೌದು ಹೌದು.
ಹಿಂಗಾಗಿ ಇದು ಸಿ ಟಿ ಹಂಡ್ರೆಡ್ ಐತ್ರಿ, ಅದ್ರ ಪಾರ್ಟ್ಸ್ ಇಲ್ಲಿದಾವ್ರಿ.
ಹಾಂ, ಕರೆಕ್ಟ್.
ಹ್ಞೂ ಇದ್ರದ್ದು ಇಂಜನ್ ರಿಪೇರಿ ಕಳ್ಸಿದೀವ್ರಿ.
ಹಾಂ, ಕರೆಕ್ಟ್.
ಹಾಂ, ಇಂಜನ್ ರಿಪೇರಿ ಆಗಿ ಬಂದ ತಕ್ಷಣ ಇದಕ್ಕೆ ಫಿಟ್ ಮಾಡ್ತೀವಿ.
ಎಲ್ಲ ಫಿಟ್ ಮಾಡ್ತೀರಿ ಸರ್.
ಹಾಂ, ಇದು ಈಗ ಇದು ಎಕ್ಸಾಂಪಲ್ ಐತ್ರಿ.
ಹಾಂ ಹಾಂ
ಇದೊಂದು ಅಶೋಕ್ ಲೇಲ್ಯಾಂಡ್ ಐತ್ರಿ. ಅಶೋಕ್ ಲೇಲ್ಯಾಂಡ್ ಇದನ್ನ ಇಂಟರ್ ಏರ್ ಪೇಂಟ್ ಮಾಡಿದೀವಿ ರೀ.
ಹಾಂ ಹಾಂ ಓಕೆ.
ಔಟರ್ ಏರ್ ಪ್ರೈಮರ್ ಆಗೈತ್ರಿ ಇದು. ಇದೆಲ್ಲ ಪ್ರೈಮರ್ ಆಗೈತ್ರಿ. ಬಾಡಿ ಪೇಂಟ್ ಆಗೈತ್ರಿ ಇದು.
ಹಾಂ ಸರ್.
ಹಾಂ, ಒರಿಜಿನಲ್ ಪಿ ಯುದಾಗ ಆಗೈತ್ರಿ ಅದು ಮುಂದಿನ.
ಹ್ಞೂ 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 ಇದು ಹಾಂ
ಇದು ಒರಿಜಿನಲ್ ಪಿ ಯುದಾಗ ಐತ್ರಿ. ಹಾಂ, ಇದು ಇದು ನಿಮ್ಗೆ ಯಾವುದೇ ರೀತಿ ನಿಮ್ಗೆ ಹಳಿದು ಕಾಣಿಸೋದಿಲ್ಲ. ಇದು ಇದು ಒರಿಜಿನಲ್, ಇದು ಒರಿಜಿನಲ್ ಸಿಲ್ವರ್ದಾಗ ಆಗೈತ್ರಿ, ಅಲ್ಯೂಮಿನಿಯಂ ಸಿಲ್ವರ್ದಾಗ ಒರಿಜಿನಲ್.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಂ, ಆಮೇಲೆ ಇದು ಕ್ರೂಸರ್ ಬಂದೈತ್ರಿ.
ಹಾಂ ಸರ್.
ಈಗ ವರ್ಕ್ದಾಗ ನಡೆದೈತ್ರಿ. ಈಗ ಈಗ ಈ ಈ ಸ್ವಲ್ಪ ಮುಂದೆ ಬರ್ಬೇಕು ನೀವು.
ಹಾಂ ರೀ. ಹಾಂ ಹಾಂ
ಈ ಟೈಪ್ ಎಲ್ಲ ಹಿಂಗೆಲ್ಲ ಆಗಿರ್ತೈತಿ. ಇದನ್ನ ಮತ್ತೆ ರೀ ರೀಕಂಡೀಷನ್ ಮಾಡ್ಕೊಂಡು ವೆಲ್ಡಿಂಗ್ ಮಾಡ್ಕೊಂಡು ಇದನ್ನ ಪೇಂಟ್ ಮಾಡ್ತೀವಿ ರೀ.
ಸರ್, ವಾಪಸ್ ಇದು ನೀವು ಹೊಸಾದು ಮಾಡಿದ ತಕ್ಷಣ ಇದು ಕಾನ್ ಒಟ್ಟ ಕಾಣಿಸಂಗಿಲ್ಲ ರೀ.
ಹಾಂ ರೀ, ಇಲ್ಲ ಇಲ್ಲಿ ಗುರ್ತಾಗೋದಿಲ್ಲ ರೀ.
ಹಾಂ ಹಾಂ ಅಂದ್ರೆ ಈಗ ಹಳಿದ ಗಾಡಿ ನೋಡಿದಾಗಿಂದ ಏನು ಅವ್ನು ಕರ್ಕೊಂಬಂದು ತೋರಿಸಿದಪ್ಪ ಅಂದ್ರೆ ಅವ್ನ್ ಗೊತ್ತ ಹಿಡಿಯಂಗಿಲ್ಲ.
ಹಾಂ, ಈಗ ಇದು ಹಳಿದ ಐತ್ರಲ್ಲ ಇದ. ಹಾಂ, ಈ ಈ ಟೈಪ್ ನಾವು ಟಚ್ ಅಪ್ ಮಾಡಿಸ್ಕೋತೀವಿ ರೀ.
ಹಾಂ ರೀ.
ಇದು ರಿಪ್ಲೇಸ್ ಮಾಡ್ಬೇಕ್ರಿ.
ಓಕೆ.
ಮಾಲಕರಿಗೆ ಆ ಆ ಪರಿಸ್ಥಿತಿ ಒಳಗೆ ಟೈಮಿಂಗ್ ಒಳಗೆ ಅದನ್ನ ರಿಪ್ಲೇಸ್ ಮಾಡೋದು ಬೇಡ ಆಗಿರ್ತೈತ್ರಿ, ಭಾಳ ಅಮೌಂಟ್ ಹೋಗ್ತಾವ.
ಹಾಂ ಹಾಂ ಹೌದು.
ಈ ಟೈಪ್ ಟಚ್ ಅಪ್ ಮಾಡ್ಕೊಂಡು ನಾವು ಇದೇ ಕಲರ್ ಮಾಡಿಬಿಡ್ತೀವಿ ಪೂರಾ. ಹಾಂ, ಒರಿಜಿನಲ್ ಸಿಲ್ವರ್ ಐತ್ರಿ ಇದ, ಒರಿಜಿನಲ್ ಸಿಲ್ವರ್ದಾಗ ಆಗ್ತೈತ್ರಿ.
ಓಕೆ. ಹಾಂ
ಹಾಂ, ಒರಿಜಿನಲ್.
ಓಕೆ.
ಮತ್ತು ಇದ್ರ ಪೇಂಟ್ ಗಿಂಟ್ ಎಲ್ಲ ಏನಿದ್ರಲ್ಲ, ಪೇಂಟ ಥಿನ್ನರ ಪೂನಾದಿಂದ ಥಿನ್ನರ್ ಬರ್ತೈತ್ರಿ, ಪೇಂಟ್ ಎಲ್ಲ ಕೊಲ್ಲಾಪುರದಿಂದ ಬರ್ತೈತ್ರಿ.
ಹಾಂ ಸರ್. ಓಕೆ.
ಪ್ಯೂ ಇದು ಮೆಟಾಲಿಕ್ದಾಗ ಐತ್ರಿ, ಅದು ಪ್ಯೂದಾಗ ಐತ್ರಿ.
ಹಾಂ ರೀ.
ಹಾಂ, ಇನ್ನು ಇದು ಇನ್ನೊಂದು ಟಾಟಾ ಏಸ್ ಬಂದೈತ್ರಿ.
ಓಕೆ, ಸೂಪರ್ ಸರ್. ಹಾಂ
ಇದ್ರದ್ದು ಔಟ್ಸೈಡ್ ವರ್ಕ್ ಸ್ಟಾರ್ಟ್ ಐತ್ರಿ ಈಗ.
ಹಾಂ ರೀ.
ಇದು ಚಾಲು ಇಲ್ಲ, ಸ್ವಲ್ಪ ಬ್ಯಾಟ್ರಿ ಇದ್ರದ್ದು ಲೋ ಆಗೈತ್ರಿ, ಹಿಂಗಾಗಿ ಇದ್ರ ಇಂಟೀರಿಯರ್ ಪೇ ಪೇಂಟ್ ಆಗೈತ್ರಿ.
ಹಾಂ ಹಾಂ ಬರೋದು ಸರ್. Right sir.
ಹ್ಞೂ ಹಾಂ, ಮಳಿ ಸಲಾಗಿ ಸ್ವಲ್ಪ ವೇಟ್ ಮಾಡತ್ತೀವಿ.
ಹಾಂ, ಒಳಗಿಂದ ವೇಟ್ ಮಾಡತ್ತಾರೆ.
ಹಾಂ, ಇನ್ನು ಇದು ನಿಮ್ಗೆ ಅರಿಶಿಣದ ಇದಕ್ಕೆ ಏನಂತೀರಿ ನಂಗೆ ಗೊತ್ತಿಲ್ಲ ನೀವು.
ಅರ್ಶಿನ ಮಿಷಿನ್ ರೀ, ಅರ್ಶಿನ ಮಿಷಿನ್ ರೀ.
ಅರಿಶಿಣದು ಅರಿಶಿಣ ಕುದಿಸುವ ಮಷೀನ್ ಇವ.
ಓಕೆ ರೀ.
ಹಾಂ, ಹೊರಗಡೆ ಕ್ಲೈಮೇಟ್ ಸರಿ ಇಲ್ಲ, ಕ್ಲೈಮೇಟ್ ಸರಿ ಇದ್ದಿದ್ರ ಇದನ್ನ ಪೇಂಟ್ ಮುಗಿಸಿ ಬಿಡ್ತೀನಿ ರೀ.
ಹಾಂ ಹಾಂ
ಹಾಂ, ಇದು ಪಿ ಯು ಪೇಂಟ್ ಒಣಗಬೇಕಾದ್ರೆ ಒಂದು ಐದು ಆರು ತಾಸು ಬೇಕ್ರಿ.
ಓಕೆ. ಹಾಂ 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 ಓಕೆ. ಹೌದು ಹೌದು.
ಹಾಂ ಹಾಂ, ಇದಕ್ಕೂ ಪಿ ಯು ಪೇಂಟ್ ಮಾಡತ್ತೀವಿ ರೀ.
ಹಾಂ, ಬರೋದು ಸರ್.
ಇದು ಕಡಿಮೆ ರೊಕ್ಕದಾಗ ಪಿ ಯು ಪೇಂಟ್ ಮಾಡಿ ಕೊಡತ್ತೀವಿ ಇದಕ್ಕೂ.
ಹ್ಞೂ ಹ್ಞೂ
ಯಾಕಂದ್ರೆ ರೀ ರೈತಕಿ ಮನುಷ್ಯ ಇದನ್ನ ತೊಗೊಂಡು ಹೋಗಿ ಮತ್ತೊಂದು ಮತ್ತೊಂದು ಗಾಡಿ ಕಳಿಸ್ಬೋದು.
ಹೌದು.
ಅವ್ರೊಂದು L N D tractor colour ಮಾಡೋದೈತೆ, ಹಿಂಗೆಲ್ಲ ಐತ್ರಿ.
ಹಾಂ, ಬರೋದು ಸರ್.
ಈಗ ಬಂದು ಒಂದು ಮೂರು ತಿಂಗಳಾಗೈತ್ರಿ, ಮತ್ತು ಮೂರು ತಿಂಗಳ ಕ್ಲೈಮೇಟು ಚಲೋ ಇಲ್ರಿ.
ಹೌದು ಹೌದು
ಹಾಂ, ಎಲ್ಲ ಹಿಂಗೆ ಮ್ಯಾಗ ಮಾಡಿ ಗಿಡ ಆತಂದ್ರೆ ನಾವು ಪೇಂಟ್ ಮಾಡಂಗಿಲ್ಲ ರೀ, ಬಿಟ್ಟು ಬಿಡ್ತೀವಿ.
ಹೌದು.
ಯಾಕಂದ್ರೆ ಏನಾಯ್ತ್ರಿ, ಪೇಂಟ್ ಮಾಡಿದ್ವು ಅದ್ರ ಮ್ಯಾಗ ಮಳಿ ಬೀಡಿ ಡಸ್ಟ್ ಬೀಡಿ ಮಾತ್ರ ತ್ರಾಸ ಆಗ್ತೈತ್ರಲ್ಲ, ಹಿಂಗಾಗಿ ಈ ಈ ಟೈಪ್ ಎಲ್ಲ ಸೆಟಪ್ ಐತ್ರಿ ನಮ್ದು ಇಲ್ಲಿ.
ಹಾಂ ಹಾಂ
ಇವು ಡಬ್ಬಿ ಅವರಿ, ಅವು ಅರ್ಶಿನ ಡಬ್ಬಿನ ರೀ ಇವು.
ಹಾಂ ಅರ್ಶಿನ ಡಬ್ಬಿ ರೀ.
ಹಾಂ, ಇವು ಪೇಂಟ್ ಆಗ್ಯಾವ್ರಿ.
ಹಾಂ ಕರೆಕ್ಟ್.
ಹಾಂ, ಇವು ಸಣ್ಣ ಇದ್ದೂರಿ ಪೇಂಟ್ ಆಗ್ಯಾವ, ಅದು ದೊಡ್ಡದೈತೆ ಅಂತೇಳಿ ಇನ್ನೂ ವೇಟ್ ಮಾಡತ್ತೀವ್ರಿ.
ಓಕೆ ಸರ್, ಎಕ್ಸಾಕ್ಟ್ ನಿಮ್ಮ ಒಂದು ಅಂಗಡಿ ಎಲ್ಲಿ ಕರೆಕ್ಟ್ ಪ್ಲೇಸಿಗೆ ಇದು ಆಗೈತೆ ಅಂತ?
ಹಾಂ ರೀ. ಗುರ್ಲಾಪುರ ರೋಡಿಗೆ ಪೆಂಡಲ್ ಎದುರುಗಡೆ ರೀ, ಅತ್ತಾರ್ ಪೆಂಡಲ್ ಅವ್ರ ಎದುರುಗಡೆ.
ಹಾಂ ಹಾಂ ಓಕೆ ಸರ್, ತಮ್ಮ ಮಾಹಿತಿಗೆ ಧನ್ಯವಾದಗಳು.
ಒಂದು ಹತ್ತು ವರ್ಷದ ಹಿಂದಿನ ಬೈಕ್ಗಳಿಗೆ ಕೋಟಿಂಗ್ ಮಾಡಿದ್ರೆ ಭಾಳ ಚಂದ ಕಾಣ್ತಾವ್ರಿ. ಹಾಂ, ಅಷ್ಟು ಟಚ್ ಅಪ್ ಮಾಡ್ಕೊಂಡು ಕೋಟಿಂಗ್ ಮಾಡಿದ್ರೆ ಭಾಳ ಚಂದ ಕಾಣ್ತಾವು.
ಹಾಂ
ಹತ್ತು ವರ್ಷದ ಹಿಂದಿನ ಗಾಡಿಗಳು ಇರಲಿ, ಯಾವ ಇರಲಿ, ರೀಪಾಸಿಂಗ್ ಬಂದಿರ್ತಾವೆ. ಅದನ್ನ ಅಷ್ಟಷ್ಟು ಮಾಡ್ಕೊಂಡು ಹೋಗಿ ರೀಪಾಸಿಂಗ್ ಮಾಡ್ಕೊಂಡು ಮನ್ಯಾಗ ಲಕ್ಷ್ಮಿ ಅಂತ ಇಟ್ಕೋಬೋದು, ಯಾವುದೇ ರೀತಿ ಗಾಡಿ ಇರಲಿ.
ಹ್ಞೂ
ಹ್ಞೂ
ಸೊ ಪ್ರೇಕ್ಷಕರು ವೀಕ್ಷಕರು ದಯವಿಟ್ಟು ಇಂಥ ವಿಡಿಯೋಗಳನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾವಿಲ್ಲಿ ನಂಬರ್ ಕೊಟ್ಟಿರ್ತೀವಿ. ಈ ಒಂದು ಲಕ್ಷ್ಮಿ ವಾಟರ್ ವಾಷಿಂಗ್ ಸೆಂಟ್ರಕ್ಕೆ ನೀವು ಬಂದು ಭೇಟಿ ಆದ್ಮೇಲೆ ಗೊತ್ತಾಕೈತಿ ವರ್ಕ್ ವರ್ಕ್ ಹೆಂಗೈತೆ ಅನ್ನೋದು.
ಹ್ಞೂ ಯಾವುದೇ ರೀತಿ ಕಾರ್ದ ಸಮಸ್ಯೆ ಇರಲಿ, ಬೈಕ್ ಸಮಸ್ಯೆ ಇರಲಿ, ನಮ್ಮ ಅಂಗಡಿಗೆ ಒಂದ್ಸಲ ವಿಸಿಟ್ ಮಾಡ್ರಿ. ಮುಂದಿನ ನೀವು ಏನು ಮಾಡ್ಕೋತೀರಿ ಮಾಡ್ಕೋರಿ. ಯಾಕಂದ್ರೆ ಏನಾದೈತ್ರಿ, ನಮ್ಮ ಕಡೆ ಒಂದಿಟ್ಟು ಸಜೆಷನ್ ಕೇಳಿದ್ರೆ ನಿಮ್ಗೆ ಒಂದು ಅನುಕೂಲ ಆಗ್ತೈತಿ ಅಂತ ನಮ್ದು ಅನಿಸಿಕೆ. ಹಾಂ, ಇಷ್ಟು ದಿವಸ ಆತು ನಾವು ವಿಡಿಯೋ ಮಾಡಿರ್ಕಿಲ್ಲ, ನಾವು ಏನಿದೆ ಇಲ್ಲಿ ಕೆಲಸ ಮಾಡ್ತೀವಿ ಅಂತ ಮಂದಿಗೂ ಗೊತ್ತಿದ್ರಿಕಿಲ್ಲ ಅಂತ ಹೇಳಿ ಇದು ವಿಡಿಯೋ ಮಾಡೋ ಅಭಿಪ್ರಾಯ ಇಷ್ಟ.
ಹೌದು ಸರ್, ಹೌದು. ಹಾಂ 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 ಓಕೆ ಸರ್, ಓಕೆ, ಧನ್ಯವಾದಗಳು, thank you.
ಮತ್ತೆ.
ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿ ತನಕ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.